Subscribe our N U K News channel and press the bell icon.
Belagavi ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಜಿಲ್ಲೆಯ ನಾಯಕರಲ್ಲಿ ಒಬ್ಬರಾದ ರಮೇಶ್ ಜಾರಕಿಹೊಳಿ ಅವರ ಗೈರು ಹಾಜರಿ ಎದ್ದು ಕಾಣುತ್ತಿದೆ. ಒಂದು ಕಡೆ ಬಿಜೆಪಿಯಲ್ಲಿ ಬಂಡಾಯದ ಮಾತನಾಡಿದ ಕತ್ತಿ ಸಹೋದರರು ಕೊನೆಯ ಕ್ಷಣದಲ್ಲಿ ತಮ್ಮ ಪಕ್ಷದ ಹೈಕಮಾಂಡ್ ಜೊತೆ ಸೇರಿ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಪರ ಪ್ರಚಾರಕ್ಕೆ ಇಳಿದಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಮುಂಚೂಣಿಯಲ್ಲಿರುವ ರಮೇಶ್ ಜಾರಕಿಹೊಳಿ ನಡೆ ಮಾತ್ರ ಇನ್ನೂ ನಿಗೂಢವಾಗಿಯೇ ಉಳಿದಿದೆ. ಅತ್ತ ಕೇಸರಿ ನಾಯಕರು ರಮೇಶ್ ಜಾರಕಿಹೊಳಿ ಬಿಜೆಪಿ ಪರ ಪ್ರಚಾರ ಮಾಡಲಿದ್ದಾರೆ ಎಂದು ಹೇಳಿದ್ದಾರೆ. ಇತ್ತ ಕಡೆ ಕಾಂಗ್ರೆಸ್ ಪಕ್ಷ ಬಹಿರಂಗ ಸಭೆಯಲ್ಲಿ ಜಿಲ್ಲೆಯ ಕಾಂಗ್ರೆಸ್ ನಾಯಕರಾದ ರಮೇಶ್ ಜಾರಕಿಹೊಳಿ ಮಾತ್ರ ಗೈರಾಗುತ್ತಲೇ ಬಂದಿದ್ದಾರೆ. ಈ ಹಿಂದೆ ಮುಂಬೈಗೆ ತೆರಳಿ ಸರ್ಕಾರ ಪತನದ ಭೀತಿ ಹುಟ್ಟಿಸಿದ ರಮೇಶ್ ಜಾರಕಿಹೊಳಿ ಸದ್ಯ ಜಾನಮನ ವಹಿಸಿದ್ದು, ಅವರ ಮುಂದಿನ ನಡೆ ಏನಾಗಲಿದೆ ಎನ್ನುವುದು ಮಾತ್ರ ಗುಪ್ತಗಾಮಿನಿ ಆಗಿಯೇ ಉಳಿದಿದೆ. ಅದೇನೇ ವೈಮನಸ್ಸು ಇದ್ದರೂ ಕೂಡ ರಮೇಶ್ ಜಾರಕಿಹೊಳಿ ಮಾತ್ರ ತಮ್ಮ ನಾಯಕರ ಕೈಗೂ ಸಿಗದೇ ಇತ್ತ ಕಾಂಗ್ರೆಸ್ ಕಾರ್ಯಕ್ರಮಕ್ಕೂ ಬರದೇ ಇರುವುದರಿಂದ ಕುರಿತು ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ, ರಮೇಶ್ ಜಾರಕಿಹೊಳಿ ತಮ್ಮ ಸಂಪರ್ಕದಲ್ಲಿದ್ದು ಇಬ್ಬರು ಸಹೋದರರು ಪಕ್ಷದ ಪ್ರಚಾರಕ್ಕೆ ಬರುವರಿದ್ದು ನಮ್ಮಲ್ಲಿ ಯಾವುದೇ ರೀತಿಯ ಅಸಮಾಧಾನ ಇಲ್ಲ ಎಂದು ತೇಪೆ ಎಳೆದರು. ಹಾಗೆ ಅವರ ಜೊತೆ ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಈಗಾಗಲೇ ಸಂಪರ್ಕ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ ಮತ್ತು ಮುಂದೆಯೂ ಇರುತ್ತಾರೆ ಎಂದು ಹೇಳುವ ಮೂಲಕ ತಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಎನ್ನುವ ಮಾತನಾಡಿದ್ದಾರೆ.
ಪ್ರತಿಯೊಂದು ಕ್ಷೇತ್ರದ ಕ್ಷೇತ್ರದಿಂದ ಎಂಟು ಕ್ಷೇತ್ರದಲ್ಲಿ ನಾವು ಇವತ್ತು ಪ್ರಚಾರವನ್ನು ನಾವು ಮಾಡಿದ್ದೇವೆ. ಯಮಕನಮರಡಿ ಇರ್ಬೋದು, ಹುಕ್ಕೇರಿ ಇರ್ಬೋದು, ಸದಲ್ಗ ಚಿಕ್ಕೋಡಿ, ಆಮೇಲೆ ಅಥಣಿ ಕಾಗವಾಡದಲ್ಲಿ, ಆ ಕಾಗವಾಡ ಅಂದರೆ ಉಗಾರದಲ್ಲಿ, ಇನ್ನೊಂದು ಉಳಿದೈತಿ ನಮ್ಮದು ನಿಪ್ಪಾಣಿ ಕ್ಷೇತ್ರ. ಮಾ ಕ್ಯಾ ಮಾ ನೋಡಿ, ಯಾರಾದರೂ ಕಾರ್ಯಕರ್ತರನ್ನ ನಮ್ಮನ್ನು ಕೈ ಹಿಡಿಬೇಕಾದ್ರೆ ಅಭಿವೃದ್ಧಿ ಕೇಳ್ತಾರೆ. ಅಭಿವೃದ್ಧಿ ಅಭಿ ಅಭಿವೃದ್ಧಿಯ ದೃಷ್ಟಿಯಿಂದ ನಾವು ಈಗ ನಮ್ಗೆ ನಮ್ಮ ಕಾರ್ಯಕರ್ತರು ನಮ್ಮ ಜೊತೆ ಅದಾರೆ. ಅಭಿವೃದ್ಧಿ ಜನ ಕೇಳೋದು ಅಭಿವೃದ್ಧಿ.
ಅಂದ್ರೆ ನೀವು
ನಾವು ಮಾಡಿದ ಕಾರ್ಯನ ನಮ್ಮ ಕೈ ಹಿಡಿತಾವ. ಆದ್ರೆ ನಮ್ಮಲ್ಲಿ ನಾಲ್ಕು ಜನ ಶಾಸಕರಿದ್ದಾರೆ. ನಾಲ್ಕು ಜನ ಶಾಸಕರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ನಾಲ್ಕು ಜನ ಶಾಸಕರ ಒಂದು ಅವ್ರು ಮಾಡಿದಂಥ ಕಾರ್ಯ, ನಾ ಐದು ವರ್ಷದಲ್ಲಿ ಮಾಡಿದಂಥ ಕಾರ್ಯ, ಇವೆರಡೂ ಒಟ್ಟುಗೂಡಿಸಿದ್ರೆ ಇವತ್ತು ನಮ್ಮ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮನ್ನು ಕೈ ಹಿಡಿತಾರಂತ ನಂಗೆ ನೂರಕ್ಕೆ ನೂರು ಟಕ್ಕೆ ನನಗೆ ವಿಶ್ವಾಸ ಐತಿ.
ಕೆಲವು ಸರಿ,
ಅವರು ಒಬ್ಬ ರಾಷ್ಟ್ರದ ಪ್ರಧಾನಮಂತ್ರಿ ಆದರು, ಅವ್ರು ಬರಲಿಲ್ಲ, ಬಂದು ಪ್ರಚಾರ ಮಾಡಲಿಲ್ಲ. ಅದಕ್ಕೆ ನಮ್ಗೇನು ತಪ್ಪು? ಎಲ್ಲೈತಿ ಮೋದಿ ಹವಾ,
ಮೋದಿ ಅಲೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು
ಎಲ್ಲೈತಿ ಮೋದಿ ಹವಾ ಅಂತ ನಾನು ನಿಮ್ಗೆ ಕೇಳ್ತೇನೆ.
ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ಮೋದಿ ಹವಾ ಇಲ್ಲ ಸರ್.
ಮತ್ತು ಇದ್ರೆ ಮೋದಿ ಹವಾ ಇದ್ರೆ ಮತ್ತು ಎರಡಕ್ಕೆ ನಾಲ್ಕು ಆಗೋದು.
ಹಾಂ, ಎರಡಕ್ಕೆ ಎರಡಕ್ಕೆ ನಾಲ್ಕು ಯಾಕದು ಅವಾಗ?
ಅಂದ್ರೆ
ಅದು ಅಲ್ಲ, ಮತ್ತು ಅವ್ರು ಬಂದು ಹೋದ್ಮ್ಯಾಗ ನಾಲ್ಕು ಅದು ಅಲ್ಲ. ಯಮಕನಮರಡಿ ಆಯಿತು, ಚಿಕ್ಕೋಡಿ ಆಯಿತು, ಕಾಗವಾಡ ಆಯಿತು, ಮತ್ತು ಅಥಣಿ ನಾಲ್ಕು ಕ್ಷೇತ್ರದ ಶಾಸಕರು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಿಂದ ಆಚೆ ಬಂದ್ರಲ್ಲ. ನೋಡಿ, ಪ್ರಭಾಕರ್ ಕೋರೆ ಅವ್ರು ಏನು ಹೇಳಿದ್ರಂದ್ರೆ ಹದಿನೈದು ದಿವಸದಲ್ಲಿ ಸರ್ಕಾರ ಪತನ ಆಗ್ತೈತೆ ಅಂತ ಹೇಳಿದರು. ಗೊತ್ತಿತ್ತ? ಹೇಳಿದ್ರಲ್ಲ, ಪತನ ಆಯ್ತಾ?
ಆಗಿಲ್ಲ ಸರ್,
ಅವ್ರು ಯಾವ್ಯಾವ ವಿಚಾರವನ್ನು ಬಹಿರಂಗವಾಗಿ ಬ ಮಾಧ್ಯಮ ಮೂಲಕ ಹೇಳಿಕೆ ಕೊಡ್ತಾರಲ್ಲ, ಯಾವ ಅವು ಯಾವೂ ಆಗೇ ಇಲ್ಲಲ್ಲ. ಅವ್ರು ಯಾವಾಗ ಯಾವಾಗ ಹೇಳಿಕೆ ಕೊಡ್ತಾರೋ ಅವು ಯಾವೂ ಸತ್ಯ ಆಗಿದಾವೇನಾ?
ಆಗಿಲ್ಲ ಸರ್.
ಹಾಂ, ಯಾವ ಆಗಿದ್ರೆ ಆಗಿದ್ರೆ ಹೇಳ್ರಿ. ಅವ್ರು ಹೇಳಿದ್ರಿಲ್ಲ, ಹದಿನೈದು ದಿವಸದಲ್ಲಿ ಸ ಜ ಸಮ್ಮಿಶ್ರ ಸರ್ಕಾರ ಉಳುತೈತಿ, ನಾವು ಮತ್ತು ನಮ್ಮ ಯಡಿಯೂರಪ್ಪ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿದ್ರಿ ಇಲ್ಲ?
ಸರ್, ಈ ಸಲ ಹಾಲಿ ಮತದಾರರನ್ನ ಸೆಳೆಯಲಿ
ಅದಾದ ನಾ ಅದ್ರ ಬಗ್ಗೆ ನಾನು ಏನು.
ಈ ರಾಜಕೀಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಅಥಣಿಯಲ್ಲಿ ಎಲ್ಲ ಮುಖಂಡರು ಕಾರ್ಯಕರ್ತರ ಜೊತೆಗೆ ಒಂದು ಶಕ್ತಿಯಾಗಿ ನಿಂತಂತವರು ಗೋಕಾಕದವರು ಜಾರಕಿಹೊಳಿ ಬಂಧುಗಳು ರಮೇಶ್ ಅಣ್ಣ ಜಾರಕಿಹೊಳಿ, ಸತೀಶ್ ಅಣ್ಣ ಜಾರಕಿಹೊಳಿ ಅಂತ ಬಹಳ ಅಭಿಮಾನದಿಂದ ಹೇಳ್ಬೇಕಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡಿ ತೋರಿಸುವ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ನಮ್ಮ ಅಥಣಿ ಮತಕ್ಷೇತ್ರಕ್ಕೆ ಒಬ್ಬ ಬೆನ್ನೆಲುಬಾಗಿ ನಿಲ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಹಳ ವಿಶ್ವಾಸದಿಂದ ಹೇಳ್ತೇನೆ. ಮಾತಾಡೋರು ಮಾತಾಡಿದ್ರು, ಈಗೆಲ್ಲ ವೇದಿಕೆ ಮೇಲೆ ಸ್ವಲ್ಪ ಸ್ವಲ್ಪ ಚರ್ಚೆ ಆಯ್ತು. ಬಿಜೆಪಿ ಅವರು ಚುನಾವಣೆ ಒಳಗ ಈಗ ಒಂದು ಎರಡು ಮೂರು ದಿವಸ ಒಳಗೆ ಎಲ್ಲೆಲ್ಲೋ ರ್ಯಾಲಿ ಮಾಡ್ಯಾರ, ಎಲ್ಲೆಲ್ಲೋ ಭಾಷಣ ಮಾಡ್ಯಾರ, ಏನೇನೋ ಮಾತಾಡ್ಯಾರ. ಅದನ್ನೆಲ್ಲ ತಾವು ಕೂಡ ಸಾಕಷ್ಟು ವಾಟ್ಸ್ಆಪ್ ನಲ್ಲಿ, ಫೇಸ್ಬುಕ್ ನಲ್ಲಿ ನೋಡಿದೆವು. ನನಗಂದ್ರೆ ಇಲ್ರಿ ಅವ್ರು ಹಿಂಗ ಮಾತಾಡ್ಯಾರ, ನಿಮಗೂ ಹಂಗ, ಪಕ್ಷಕ್ಕೂ ಹಿಂಗ, ಎಂ ಪಿ ಅವ್ರ ಜೊತೆಗೆ ಹಿಂಗ ಸ್ವಲ್ಪ ಏನೇನೋ ಮಾತಾಡ. ನಾವಂದಿವು ಮಾತಾಡೋರು ಮಾತಾಡ್ಲಿ, ನಮ್ ಕೆಲಸ ನಾವು ಮಾಡೋಣ ಅಂತ ಹೇಳಿದ್ರು. ನೀವು ಯಾರೋ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನ ನೋಡಿದ್ರ ಎಲ್ಲೂ ನಾವು ನೋಡ್ರಿ, ನಾವು ನಾವು ಯಾರು ಪ್ರಚಾರ ಪ್ರಿಯರಲ್ಲ. ನಾವೊಂದು ವೇಳೆ ಇದ್ದಿದ್ದಿಲ್ಲ ಅಂದ್ರೆ ಅಲ್ಲಿ ಲೋಕಲ್ ಸ್ಥಳೀಯ ಮುಖಂಡರನ್ನು ಸತ್ಯಪ್ಪಣ್ಣ ಬಾಗೇನವರು, ಎಸ್ ಸಿ ಪಾಟೀಲ್ ಅವರು, ಬ್ಲಾಕ್ ಅಧ್ಯಕ್ಷರು, ಎಲ್ಲ ಮುಖಂಡರು, ತಾಲೂಕು ಪಂಚಾಯತಿ ಸದಸ್ಯರಾದ ದೇಸಾಯರು, ನಾವು ಇದ್ದಿದ್ದಿಲ್ಲ ಅಂದ್ರ ಸೌದಿ ಒಳಗೆ ನೀವ ಎಂ ಎಲ್ ಎ, ನೀವ ಮುಖಂಡರು, ನೀವ ಗುದ್ಲಿ ಪೂಜೆ ಮಾಡೋದು ಅಂತ ಹೇಳಿ ಹೇಳಿಬಿಟ್ಟಂತವ್ರು. ಇಂಥ ಒಂದು ಪ್ರಾಮಾಣಿಕವಾಗಿ ಅಥಣಿ ಮತಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತೀವಿ. ಮೇ ಇಪ್ಪತ್ತ್ ಮೂರರಂದು ಏಪ್ರಿಲ್ ಏಪ್ರಿಲ್ ಇಪ್ಪತ್ತ್ ಮೂರರಂದು ನಡೆಯುವಂತ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಕಳೆದ ಬಾರಿ ನಮಗೇನು ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನಗೆ ಹದಿನೆಂಟರೊಳಗೆ ಏನೋ ತಾವು ಆಶೀರ್ವಾದ ಮಾಡಿರಿ, ಅದೇ ತರ ನಾನು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರನ್ನು ಗೆಲ್ಸಿದ್ದಾಯ್ತಪ್ಪ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ಒಂದು ಕೆಲಸ ಮ- ಮಾಡುವಂತ ಒಂದು ಶಕ್ತಿಯನ್ನ ತಾವು ತುಂಬಿದಂಗ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ.
ಒಟ್ಟಾರೆಯಾಗಿ ಪ್ರಕಾಶ್ ಹುಕ್ಕೇರಿ ಮತಬೇಟೆ ಮಾತ್ರ ಭರ್ಜರಿ ಪ್ರಚಾರ ಕೈಗೊಂಡಿದ್ದು, ನನ್ನ ಅಭಿವೃದ್ಧಿಯೇ ನನ್ನ ಗೆಲುವು ತಂದು ಕೊಡುವುದು ಎಂದು ಕಾರ್ಯಕರ್ತರ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಮಹೇಶ್ ಕಮಟಿಹಳ್ಳಿ, ಮಾಜಿ ಶಾಸಕ ಶಹಜಾನ್ ಡೊಂಗರ್ಗಾಂವ್, ಕಿರಣ್ ಕುಮಾರ್ ಪಾಟೀಲ್, ಸಬೀರ್ ಸಾತ್ಬಚ್ಚೆ, ಅಸ್ಲಂ ನಾಗಬಂದ್, ಬಸನಗೌಡ ಪಾಟೀಲ್, ಮಯೂರ್ ಸಿಂಗೆ, ಮಂಜು ಹೋಳಿಕಟ್ಟಿ, ಹರ್ಷದ್ ಗದ್ಯಾಳ್ ಉಪಸ್ಥಿತರಿದ್ದರು.